Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ, ಒಳ್ಳೆಯ ಕಾರ್ಯಗಳನ್ನ ಮಾಡುವ ದೇವರು. ಇವತ್ತು ನಾಲ್ಮಾವಡಿಯ ಭಾಗದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಈ ರೀತಿಯಾದಂತ ನೀರಿನ ಟ್ಯಾಂಕ್ ಗಳನ್ನ ನಾವು ನೋಡ್ಬೋದು. ಇದು ಪ್ಯೂರಿಫೈ ಆಗುವಂತ ನೀರು, ಶುದ್ಧವಾದಂತ ಕುಡಿ ನೀರು ಕುಡಿಯುವುದಕ್ಕೋಸ್ಕರವಾಗಿ ಏರ್ಪಾಡು ಮಾಡಿರುವಂತ ಅಲ್ಲಲ್ಲಿ ಅನೇಕ ಸ್ಥಳಗಳಲ್ಲಿ ನಾವು ನೋಡಬಹುದು. ಬಂದಂತ ಜನಗಳಿಗೆ ಅನುಕೂಲಕರವಾಗಿರಲಿ ಎಂಬುದಾಗಿ ದೇವರು ನ- ನೇಮಿಸಿಕೊಟ್ಟಿರುವಂತಹ ಒಂದು ಸುಂದರವಾದಂತಹ ಒಂದು ಅವಕಾಶ. ಇದರಲ್ಲಿ ಅನೇಕರು ಬಂದು ನೀರನ್ನ ಕುಡಿತಾರೆ. ಆ ಉಪಯೋಗಕರವಾಗಿದೆ, ಆರೋಗ್ಯಕ್ಕೆ ಒಳ್ಳೆಕರದಾಗಿ ಕೊಡಲ್ಪಡ್ತದೆ, ಆರುವ ವಾಟರ್ ಆಗಿ ಕೊಡಲ್ಪಡ್ತಾ ಇದೆ. ಹೌದ್ರಿ, ದೇವರ ವಾಕ್ಯ ಒಂದು ಕಡೆ ಈ ರೀತಿಯಾಗಿ ಹೇಳ್ತದೆ. ಯೆಶಾಯನ ಪ್ರಭಾವಂತ ಐವತ್ತ ಐದನೇ ಅಧ್ಯಾಯ ಒಂದನೇ ವಾಕ್ಯ, ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಬಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ. ನೋಡ್ರಿ, ಇದೆಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲಿ ಹೋದ್ರು ಕೂಡ ಒಂದು ಲೀಟರ್ ನೀರಿಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು, ನೀರಿಗೂ ಬೆಲೆ ಕಟ್ಟುವಂತ ಅವಕಾಶ. ನೀರೆಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಹಣವಿಲ್ಲದೆ ದ್ರಾಕ್ಷಾರಸವನ್ನು ಕೊಂಡುಕೊಳ್ಳಿರಿ, ದ್ರಾಕ್ಷಾರಸವನ್ನು ನೀರನ್ನು ಕೊಂಡುಕೊಂಡು ಕುಡಿಯಿರಿ, ದೇವರ ವಾಕ್ಯವನ್ನ ತಿನ್ನಿರಿ. ನಿಜವಾಗ್ಲೂ ಇಲ್ಲಿನ ಎಡಭಾಗದಲ್ಲಿ, ನನ್ನ ಎಡಭಾಗದಲ್ಲಿ ದೇವರ ಗುಡಾರ ಇದೆ. ಆಶೀರ್ವಾದ ಆಶೀರ್ವಾದಕರವಾಗಿ ಕಟ್ಟಲ್ಪಟ್ಟಿರುವಂತದ್ದು. ಸಾವಿರಾರು ಜನ ದಿನಪ್ರತಿ ಬರ್ತಾರೆ, ದೇವರ ವಾಕ್ಯವನ್ನ ಕೇಳ್ತಾರೆ. ತೋಟದ ಸುತ್ತಲೂ ಎಲ್ಲಿ ನೋಡಿದ್ರು ಕೂಡ ದೇವರ ಸ್ವರ, ದೇವರ ಹಾಡುಗಳು ಕೇಳಲ್ಪಡ್ತಾನೆ ಇರ್ತದೆ. ಪ್ರಾರ್ಥನಾ ಪೂರ್ವಕವಾದಂತ ಶಬ್ದಗಳು ಕೇಳಲ್ಪಡ್ತಾ ಇದೆ. ಎಲ್ಲಿ ನೋಡಿದ್ರು ಜನಗಳು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆದ್ರೆ ಒಂದು ಮಾತ್ರ ಸತ್ಯ ರೀ, ದೇವರ ವಾಕ್ಯ ಹೇಳಿದ ಪ್ರಕಾರವಾಗಿ ಬಾಯಾರಿದ ಸಕಲ ಜನರೇ ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಬಂದು ದ್ರಾಕ್ಷರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ. ಹೌದು ರೀ, ದೇವರ ವಾಕ್ಯ ಹೇಳ್ತದೆ, ನಾನೇ ನಾನೇ ನಿಜವಾದಂತ ದ್ರಾಕ್ಷಿ ಬಳ್ಳಿ ಎಂಬುದಾಗಿ ದೇವರು ಹೇಳಿದ ಹಾಗೆ ಆತನಲ್ಲಿ ನಿಜವಾದಂತ ವಾಕ್ಯಗಳು ಉಂಟು. ಆತನು ಒರತಿ ಆಗಿದ್ದಾರೆ, ನೀರಿನ ಬುಗ್ಗಿ ಆಗಿದ್ದಾರೆ. ಆತನ ಬಳಿಯಲ್ಲಿ ಬರುವಂತವರಿಗೆ ಯಾವತ್ತಿಗೂ ನೀರಡಿಕೆ ಆಗುದೆಂಬುದಾಗಿ ದೇವರ ವಾಕ್ಯ ಹೇಳ್ತದಲ್ಲವಾ. ಆತನ ಬಳಿಯಲ್ಲಿ ಬಂದು ಉಚಿತವಾಗಿ ಕುಡಿರಿ, ದೇವರ ವಾಕ್ಯವನ್ನ ಪವಿತ್ರಾತ್ಮ ಎಂಬ ನೀರನ್ನ ನಿಮಗೆ ಪಾನವಾಗಿ ತೆಗೆದುಕೊಳ್ಳ್ರಿ, ದೇವರ ಪ್ರಸನ್ನತೆ ನೀವು ಬೆಳಿತೀರಿ. ವಾಕ್ಯವನ್ನ ತೆಗೆದುಕೊಳ್ಳ್ರಿ, ಆತನ ವಾಕ್ಯ ನಿಮ್ಮನ್ನ ಬೆಳೆಸ್ತದೆ. ಯಾವತ್ತಿಗೂ ಯಾವುದಕ್ಕೂ ಕೊರತೆ ಇರೋಲ್ಲ. ದೇವರ ಪ್ರಸನ್ನತೆಯಲ್ಲಿ ಕಾಣಪಡ್ರಿ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. God bless you. ಕರ್ತ ನಿಮ್ಮನ್ನ ನಡೆಸಲಿ. ಆಮೆನ್.